ತಗೋ, ಇದ್ರಲ್ಲಿ ಯಾವ್ದು ನೋಡಬೇಕು?
ಯಾಕೆ ಮಾಡ್ತಿದ್ವ?
ಹಾಂ, ಸರಿ, ಮಾಡಲ್ಲವ. ಏ ನೋಡೋ, ಇದರಲ್ಲಿ 149. ನೀನು ಮಾಡಲ್ಲ ಬಾ, ಸುಮ್ಮನೆ ಬಾ, ಓವರಾಗಿ ಮಾಡಬೇಡ.
ಒಂದೇ ಏಯ್ ಒಂದ್ ಮಾಡಲಿ ಇಲ್ಲ ಎಲ್ಲ ಬೈಸಿ ಗೀಸಿ.
ಮ್ಯಾಟ್ರೇ ಆಗಲ್ಲ.
ಆ ಕಡೆ ಹೋಗು.
ಪ್ಯಾಂಟ್ಸ್ ನೋಡೋಣ, ಪ್ಯಾಂಟ್ಸ್ ನೋಡೋಣ ಬಾರೋ, ಪ್ಯಾಂಟ್ಸ್ ಪ್ಯಾಂಟ್ಸ್ ನೋಡೋಣ.
ಮಾಡಕ್ ಹೋಗ್ಬೇಡ.
ಹಾಂ, ಸರಿ, ಬಾ. ನೋಡಿದ್ರೆ ಇದರಲ್ಲಾದ್ರೂ ನೋಡು.
ಏನು ನೋಡಿ?
ಸೈಜ್ ನೋಡು. ಹ್ಞೂ ಹ್ಞೂ ಓಕೆ ಓಕೆ, ಸರಿ. ಶೂ ನೋಡು. ಹಾಂ.
ತಗೋ.
ಹ್ಞೂ, ನೋಡು, ಇದರಲ್ಲಿ ಯಾವ ಚೆನ್ನಾಗಿದೆ?
ನನಗೆ ಬೇಕಾ, ನಿನಗೆ ಬೇಕಾ?
ನನ್ಗೆ, ಬಟ್ ಚಾಯ್ಸ್ ನೀನು ಮಾಡಿ, ನಾನು 10 ಸೈಜ್ ಹಿಂಗೆ ಆಚೆ.
ನೋಡಿದ್ರೆ ಎಲ್ಲ ಇದ್ದಾವೆ. ಯಾವ ಥರ ಇರಬೇಕು? ಆ ಥರ ಇರ್ಬೇಕಾ?
ಒಂದ್ ಸ್ವಲ್ಪ ಸ್ಟೈಲಿಶ್ ಆಗಿರಬೇಕು. ಯಾವ ಥರ ಇರಬೇಕು ಅಂದರೆ, ಏ ಸಿಂಪಲ್ ಆಗುತ್ತೆ ಇದು.
ಹುಡುಗರಿದ್ದಂಗೆ.
ಯಾವ ಥರ ಸ್ಟೈಲಿಶ್ ಆಗಿ ಚೆನ್ನಾಗಿರುತ್ತೆ. ಏಯ್, ಕಲೆಕ್ಷನ್ ಇರುತ್ತೋ, ನಿಧಾನ ಬೀಳಿಸ್ಬಿಟ್ಯಾ. ಮೇಲ್ಗಡೆ ನೋಡು. ಸೈಜು ಎಷ್ಟೈತೆ ನೋಡು.
ನಿಂದು ಫಸ್ಟ್.
ಇರು.
ಸೈಜ್ ಇರ್ಲಿಲ್ಲ ನಿಂದುಗಡೆ.
ಸೈಜ್ ಚಿಕ್ಕದದು.
7.
ಹ್ಞೂ, ಬೇರೆದು.
9 ಆಗಲ್ಲ ಬಾ ಇಲ್ಲಿ.
ಇಷ್ಟನಾ? ಎಲ್ಲಿದಾವೆ? ಏ ನೋಡೋ ಮತ್ತೆ, ದೊಡ್ಡದೈತಾ ಚಿಕ್ಕದೈತಾ?
ಚಿಕ್ಕದಾಗಿ ನೋಡಿ. ಆ ಥರ ಶೂ ಅದೊಂದೇ ಐತೆ.
ಏಯ್.
ಮತ್ತೆ ದೊಡ್ಡದಿಲ್ಲ.
ಶಾರ್ಟ್ಸು ನೋಡೋಣ ಬರ, ಏನೈತೆ? ಏ ಬಾರ.
ಏನು ಮಾಡ್ತಿಲ್ಲಪ್ಪ ಚಡ್ಡಿ.
ಮನ್ಯಾಗ ಉಟ್ಕೊಳಕ್ಕೆ ಬೇಡ. ಏ ಬಾರ ಇಲ್ಲಿ ಬಾ ನವೀನ. ಹಾಂ, ಶರ್ಟ್ಸ್ ನೋಡು.
ಕಲರ್.
ಕಲರ್ ಯಾವುದಾದ್ರೂ ಓಕೆ ಅಪ್ಪ, ಬಟ್ ಸಖತ್ತಾಗಿ ಕಾಣಿಸ್ಬೇಕು. ನೋಡಿದ್ರೆ ಹಿಂದೆ ಬಿದ್ದುಬಿಡ್ಬೇಕು. ಹಿಂದೆ ಬೀಳಬೇಕು ಅಂದರೆ ಕೇಳಕ್ಕೆ ಹಿಂದೆ ಬೀಳಬೇಕು, ಎಲ್ಲಿಂದ ತಗೊಂಡಿದ್ಯಾ ಅಂತ.
ಆ ಥರ ಅಂದೆ.
ಹಾಂ, ನೀನೆಲ್ಲ ಆತ ಹಾಕು.
ನೋಡು, ತಗೋ, ಈ ಶರ್ಟ್ ತಗೋ, ಬ್ಲ್ಯಾಕ್ ಪ್ಯಾಂಟ್ ತಗೋ, ಸಖತ್ತಾಗಿ ಮ್ಯಾಚ್ ಆಗುತ್ತೆ.
ಕಾಂಬಿನೇಷನ್ ಹೇಳ್ತಿದ್ಯಾ?
ಅಂದ್ರೆ ಇಂಥ ಡ್ರೆಸ್ ತಗೋ. ಇದೊಂದು.
ಬೆಲ್ಟ್ಸ್.
ಒಳ್ಳೆ ಐತೆ, 600 ಐತೆ.
ಇರೋ ಬೆಲ್ಟ್ಸ್ ಪ್ರೈಸಸ್.
ತೆಗೆದು ಕೊಡ್ತೀನಿ ನೋಡಿ. ಇದು ಬ್ಲ್ಯಾಕ್ ಪ್ಯಾಂಟ್ ಹೈಲೈಟ್. ಇವೆರಡು ತಗೋ.
ಹಾಂ.
ಇವೆರಡು, ಒಂದು ಬ್ಲ್ಯಾಕ್ ಫಾರ್ಮಲ್ ಪ್ಯಾಂಟ್ ತಗೋ. ಆಯ್ತು, ಮಸ್ತ್ ಇರ್ತಾವ ನೋಡು. ಅವಾಗ ಹಿಂದೆ ಎಲ್ಲ.
ಸಾಕಿಷ್ಟೇ. ಫಾರ್ಮಲ್ ಐತೆ ನೋಡು ಗುರು. ತಗೊಳ್ಳೋದಂತೂ ಏನಿಲ್ಲ, ಬಟ್ ಹಿಂಗೆ ನೋಡ್ತಾ ಇದ್ದೀವಿ, ಏನೋ ಹೆವಿ ಇದು ಮಾಡೋ ಥರ.
ಏ ನಡಪ್ಪ ನೀನು.
ಏ, ಬಾರೋ, ಪ್ಯಾಂಟ್ ನೋಡ್ಬೇಕು. ಪ್ಯಾಂಟ್ಸ್ ನೋಡೋಣ ಬಾ. ಫಸ್ಟು 38 ಸೈಜ್ ನೋಡೋಣ. ಫಾರ್ಮಲ್ ಅವು 38 ಇದಾವೆ, ಚೆಕ್ ಮಾಡುವ ಮತ್ತೆ.
36 ಆಯ್ತಾ? ಓ.
ತೆಗಿ ತೆಗಿ ತೆಗಿ. 36. ಅದು ಕಲರ್ ಬೇರೆ ತೆಗಿ, ಕಲರ್ ಬೇರೆ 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 ಬೇರೆ.
ಯಾವ್ದು ಕೊಡಲಿ?
ಒಂದು ಸ್ವಲ್ಪ ಸಿಂಪಲ್ ಆಗಿರೋದು. ಅದು ಬೇಡ, ಅದು ಬೇಡ. ಅದು ನೋಡು, ತೆಗಿ. ಬ್ಲೂ ಅದು.
ಇದಾ?
ಹ್ಞೂ.
ಅಂಕಲ್ ಹಾಕೊಂಡು ಹೋಗ್ಮಾರ. ಅಂಕಲ್ ಅವ್ರು ಹಾಕೊಂಡು.
ಏ ಬೇಡ ಬೇ, ಬೇಡ, ಹುಡು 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 ಹುಡು. ಈ ಥರ ನಾನು ಉಟ್ಕೊಂಡೇ ಇಲ್ಲ, ಹುಟ್ದಾಗಿಂದ ಉಟ್ಕೊಂಡಿಲ್ಲ ಆ ಥರ ನಾನು.
ಅಂಕಲ್.
ಹೊಲ್ಸಿದ ಪ್ಯಾಂಟೇ ಉಟ್ಕೊಂಡಿಲ್ಲ ನಾನು ಗುರು.
ಇಲ್ಲ, ಐತೆ ನೋಡು.
ಯಾವುದು?
ಇವ್ಕೇನೋ ಪರವಾಗಿಲ್ಲ, 32 ಐತೆ.
32 ಬರಬೇಕಲ್ವ? ಈ ಟೈಮ್ಗೆಲ್ಲ ಕ್ಯಾಪ್ಸಾ ಹಾಕೊಳ್ತೀಯಾ? ಸರಿ.
ನೀವು ವಿಡಿಯೋ ಮಾಡಕ್
ಸರಿ ಸರಿ ಸರಿ, ಓಕೆ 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 ಓಕೆ. ಆಗಲ್ಲ ಆಗಲ್ಲ. ಚೆಕ್ ಮಾಡು, ಏನು ಪ್ರೈಸಸ್? 99. ತಗೊಳ್ಳೋಣ ಒಂದು ಕ್ಯಾಪು. ಬಟ್ ನಾನು ಹಾಕೊಳ್ಳಲ್ಲ ಅದೇ.
ಚೆನ್ನಾಗೈತೆ ನೋಡಿ.
ಅಲ್ಲ, ನಾನು ಹಾಕೊಳ್ಳಲ್ಲ. ಏನು ಮಾಡಿಲ್ಲ. ಇಲ್ಲಿಗೆ ಲಾಸ್ಟ್ ಆಯ್ತು.
ಎಲ್ಲಿಗೆಲ್ಲ ಕ್ಯಾಮ್ರಾ ಮ್ಯಾಗೇನು ಇರ್ತಾವೆ, ರೆಡಿ ಬಾ.
ಇರೋ ಮಚ್ಚಿ.
ಏ ಹುಡುಗಿಯರು.
ಅಯ್ಯ ಅಲ್ಲ, ಟ್ರಿಪ್ಗೆಲ್ಲ ಹೋದ್ರೆ ಇಲ್ಲಿ ಹಾಕೊಂತಾರೆ ಗೊತ್ತಾ, ಸೊಂಟಕ್ಕ ಕಾಸು ಫೋನು ಎಲ್ಲ ಇಟ್ಕೊಳಕ. ತಗೊಂಡ್ಬಿಟ್ಯಾ? ಏ, ಟೀ ಶರ್ಟಲ್ಲಿ ನೋಡೋಣ ಬಾರ, ಸ್ಲೀವ್ ಇರೋದು. ಟೈಮ್ ಪಾಸ್ ಅಲ್ಲೋ. 499 T shirt. ಏಯ್, ಟೀ ಶರ್ಟ್ ನೋಡು.
ಕಾಸ್ಟ್ಲಿ ನೋಡಿ.
ನಂಗೆ ಪ್ಯಾಂಟ್ಸ್ ಬೇಕು ಮಚ್ಚಿ. ಟೀ ಶರ್ಟ್ ಬಿ ಜಾಸ್ತಿ ಇದ್ದಾವೆ, ಬಟ್ ಪ್ಯಾಂಟ್ಸ್ ಬೇಕು. ಯಾವುದು?
ಪ್ರೈಸೇ ಇಲ್ಲ, 700.
ಕಲರ್ ಡಿಸೈನ್ ಇದ್ದರೆ ಬಟ್ಟೆ ಸರಿ ಇರಲ್ಲ, ಬಟ್ಟೆ ಸರಿ ಇದ್ದರೆ ಮೇಲೆ ಡಿಸೈನ್ ಸರಿ ಇರಲ್ಲ. ಎಷ್ಟು? ತೆಗಿ ತೆಗಿ, ಇದು ಹಿಡ್ಕೊಂಡು ತೆಗಿ, ಅದನ್ನು ತೆಗೆದ್ಬಿಡ ಆಚೆ. ಕುರಿ ಯಾವುದು?
ಕುರಿ.
ಇರೋ.
999. ಬೈಲಿ ಟ್ರೈ ಮಾಡೋಣ ಬಾ, ಟ್ರೈ ಮಾಡೋಣ ಬಾ.
999
ಸಖತ್ತಾಗೈತಲ್ಲ?
ತಗೋ 999.
ಮತ್ತೆ ಬೇರೆ ಐತೆ ನೋಡು, ಇನ್ನು ಚೆಕ್ ಮಾಡು. ಅದರಲ್ಲೇ ಇದರಲ್ಲೇ ಡಿಸೈನ್ಸ್ ಕಲರ್ ಬೇರೆ ಇದೈತಾ?
ಇಲ್ಲೇ ಐತಲ್ಲ ಕುರಿ, ಇಲ್ಲೇ ಐತೆ ನೋಡು,
ಏಯ್
ಇಲ್ಲ ಐತಾ ಸೇಮ್ ಅದೇ ಥರ ಅಷ್ಟೇ. ಇವೆರಡೇ ಈಗ ಕಲರ್ ಬೇರೆ ಅಂದರೆ ಇದೈತೆ ನೋಡಿ, ಇದು ಅದು ಇದು
ತಗೋಬಾ. ಇದು ತೆಗೀದು ವೈಟು.
ಇದು ಇಲ್ಲ ಆ ಥರ ಕುರಿ ಇಲ್ಲ ಇಲ್ಲ.
ಆ ಥರ ಇಲ್ಲ, ಕುರಿ ಇಲ್ಲ, ಕುರಿ ಇಲ್ಲ ಅಂದರೆ ಬಾ, ಇದೆ ಟ್ರೈ ಮಾಡೋಣ. ಸೊ ಇದು ಟ್ರೈ ಮಾಡ್ತಾ ಇದ್ದೀನಿ ಗೈಸ್. ಏಯ್ ಕ್ಯಾಬು ಸರಿ, ಇಷ್ಟು ಹಿಡ್ಕೊ, ನಾನು ಟ್ರಯಲ್ ಮಾಡಿ ಬರ್ತೀನಿ. ಚಿಕ್ಕದಾಗತ್ತೋ
ଟାଇଟା 5 କିଲୋ।
ಇದು
ಸರಿಯಾಗಿ ಕಾಣಿಸುತ್ತೆ ತಾನೇ? ಬಟ್ ಚಿಕ್ಕದಾಗತ್ತೆ, ಅದೇ ಒಂದು ಪ್ರಾಬ್ಲಮ್ ಇಲ್ಲ. ಆ ಥರ ತಗೊಂತೀಯ? ಎಲ್ಲೋಗ್ತಿದ್ಯೋ ಟ್ರಿಪ್ ದುಬೈಗ ಏನು ಅಬುಧಾಬಿಗೆ?
ತಗೊಂಡು ಹೋಗ್ಬೋದು, ತರಕ್ ಕಷ್ಟ ಅಷ್ಟೇ.
ತಗೊಳ್ಳೋದು. ಹಾಂ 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 ಹೊತ್ಕೊಂಡು ತರ್ತೀಯ ತಾನೇ?
ತಿರ್ಗಾ ಈ ಥರ ಬ್ಯಾಗ್ ಐತೆ ನನ್ನ ಕಡೆ.
ಅಲ್ಲ, ತಲೆ ಮೇಲೆ ಹೊತ್ಕೊಂಡು ತೊಗೊಂಬ ಅದನ್ನು.
8,000 ಇದೆ, ಡಿಸ್ಕೌಂಟ್ ಆಗಿ 3,200 ಅಷ್ಟೇ. ಅಂದ್ರೇನೆ ಸಫಾರಿ ಇದಾಗ್ತದೆ.
ಸೊ ಅದೇ ಮಾಡಲ್ ಎಲ್ಲ ಇದರಲ್ಲಿ
ಮತ್ತು ಇದಕ್ಕೆ ಅದಕ್ಕೆ ಏನು ಬರ್ತದೆ? ಎಷ್ಟು ಸಾವಿರ 1200 ಹೆಚ್ಚಿಗೆ ಆಗಿದೆ, ಇದು 1200 ಕಡಿಮೆ ಆಗುತ್ತೆ.
ಅದ್ರ ಒಳಗಡೆ ಡಿಫ್ರೆನ್ಸ್ ಇರುತ್ತೆ,
ಆದರೆ ಐದು ಚೆನ್ನಾಗಿದೆ.
ಡಿಫ್ರೆನ್ಸ್ ಇರುತ್ತೆ
ಈ ಥರ ಬ್ಯಾಗ್ ಐತೆ
ಗುರು. ಮತ್ತೇನಾದರೂ ಶೂ ಕಲೆಕ್ಷನ್ ಎಲ್ಲೈತೆ ನೋಡೋ, ಶೂ ತಗೋಬೇಕು. ಹಾಂ,
ಇವೆಲ್ಲ ಮನೆ ಸಂಸಾರ ಇದ್ದವ್ರಿಗೆ ನಡೀತದಪ್ಪ ನಮ್ಮ ಕಡೆ ಎಲ್ಲ.
ಒಂದು ಶೂ ಕಲೆಕ್ಷನ್ ಬೇಕು ನಂಗೆ. ನಿಧಾನ
ಇವೆಲ್ಲ ಮನೆ ಸಂಸಾರ ಅವ್ರಿಗೆ ನೋಡಿ ಎಷ್ಟು ಕಡಿಮೆ ಪ್ಲೇಟು.
ಮೇಲ್ಗಡೆ ಹಾಂ,
ನಮ್ಮೂರು 150 ರೂಪಾಯಿ ಈ ಥರ.
ಪ್ಲೇಟಾ ಇಲ್ಲೆಲ್ಲ
ಎಲ್ಲ ಮನೆ ಫ್ಯಾಮಿಲಿ ಸಂಸಾರ ನಡೀತದೆ. 79.
ಇದಾ ಇರೋ, ಒಂದು ಚಾಕು ತಗೊಂಡೋಗೋಣ. ಏನು ನೋಡ್ತಿದ್ಯಾ? ತಗೊಂಬಿಡ ಬ್ಯಾಟ್ಲ.
ಐತೆ
ಆಯ್ತಾ?
ನೋಡು, ಏನಾನ ಯಾರಿಗಾನ ಬರ್ಡೇ ಗಿಫ್ಟ್ ಏನಾನ ಕೊಡಾಕ ನೋಡೋಣ.
ಗಿಫ್ಟ್ಸ್ ಎಲ್ಲ ಐತೆ ಇದ್ರಲ್ಲೂ.
ಅಲ್ಲ, ಈ ಥರ ಕಪ್ಪು ಗಿಪ್ಪು ಈ ಥರ
ಗಿಫ್ಟ್ಸ್ ಕೊಡ್ಬೋದಾ ಇವು?
ಮ್ಯಾರೇಜ್ ಏನಾನ ಹೋಗ್ತಾವಲ್ಲ ಅವಾಗ ಅಂದಿರೋದು.
ಇವುಗಳು ಗಿಫ್ಟ್ ಕೊಡ್ಬೋದಾ?
ಯಾಕೆ ಕೊಡ್ಬಾರ್ದು? ಯಾರು
ಏ, ಇದ್ರ ಕಪ್ಪೊಳಗಡೆ ಇದು ಐಸ್ ಕ್ರೀಮ್ ಫ್ರೀ ಕೊಡ್ತಾರಾ?
ಅವನು ಎಲ್ಲಿದ್ದ?
ಅದ್ರ
ಇದು ಪ್ರೈಸ್ ನೋಡೋಣ ಇರೋ ಮನೇಲಿ ಹಾಕೋಕ್ಕೆ.
ಇವೆಲ್ಲ ವೇಸ್ಟ್.
99.
ಗಿಫ್ಟ್ ಕೊಡಕ್ಕಂದ್ರೆ ಅಲ್ಲ ಕೊಡ್ಬೋದೇನೋ.
190.
ಗಿಫ್ಟ್ಗಳು ಕೊಡ್ತೀನಿ ನಾನು ಅಷ್ಟೇ ಇಂಥವೆಲ್ಲ.
ಈ ಟಬ್ಸ್ಗಳು ಇದು ಪ್ಲಾಂಟೆಡ್, ಇದು ನಡ್ಸಾಕೋದು.
ಇವೇನು? ಫ್ಲವರ್
ಇವುಗಳು ಗಿಫ್ಟ್ ಕೊಡ್ಬೋದಾ?
ಇಲ್ಲ.
ಏನು ಕೊಡ್ಬೋದು ಅದರಿಂದ?
ಇವೇನು?
ಏನೈತೆ? ಇವು ಟವೆಲ್ಸ್ ನೋಡೋಣ ಬರೋ. ಎಲ್ಗೋದ? ಬಾ ಈ ಕಡೆ ಬಾ. ತಗೊಂತೀಯ?
ತಗೊಂಬ.
ತಗೋ.
ಒಬ್ಬನ್ ತಿನ್ಕೊಂತ ಕುಂತ್ಕೋಬೋದು.
ತಿನ್ಕೋದು ಕೊಡೋಕ್ಕಾಗತ್ತೆ, ತಗೊಂಬಿಡು. ಪಾರ್ಲೇಜಿ ಕಲೆಕ್ಷನ್.
ಗೋಲ್ಡ್ 150.
ಏ, ಇವಾಗ ಈ ಹುಡುಗಿ ಎಲ್ಲಿದ್ದಾಳ?
ಸತ್ತೋದ್ಲು ಮುದುಕಿ ಆಗಿ.
ಏ, ನಾವು ಹುಡ್ದಾಗಿಂತ ನೋಡಿದ್ದು ಆ ಹುಡುಗಿ ಇವಾಗ.
ಏ, ಸತ್ತೋದ್ಲು ಮುದುಕಿ ಆಗಿ ಸತ್ತೋದ್ಲು.
ಏಯ್, ಸುಮ್ಮನೆ ಏನೇನೋ ಮಾತಾಡ್ಬೇಡ, ಸುಮ್ಮನೆ ಇರೋ.
ಬೇಕಾದ್ರೆ ಪಾರ್ಲರ್ ಹಿಂಗ ಇದು ಬೇಕಾದ್ರೆ ಪಾರ್ಲರ್.
ಈ ಕಡೆ ಏನಿಲ್ಲ. ಪರ್ಫ್ಯೂಮ್ಸ್ ನೋಡೋಣ. ಪೌಡರ್ ಐತೆ. ಇದು ತಗೊಂಡೋಗ್ತೀಯಾ?
ಹಾಂ.
ತಗೊಂಡೋಗ್ತೀಯಾ? ಏಕೆ?
ಹೊರಗೆ ಹುಡುಗರು ಹುಡುಗರು ಮಿಸ್ ಮಾಡಿದ್ರೆ ಎಲ್ಲಿ ಹೋಗಿ.
ಇರೋ, ಹಿಡ್ಕೊ ಹಿಡ್ಕೊ, ಈ ಥರ ಇಟ್ಕೊ ಅಷ್ಟು.
ಏ, ನೋಡಕತ್ತ ನಂಗೆ ಭಯ ಆಗ್ತದೆ ಕ್ಯಾಮ್ರಾ ಹಿಡಿಯಕ್ಕೆ.
ಇಟ್ಕೊಳ್ಳೋ, ಆನ್ ಐತೆ.
ಬೆಂಕಿ ಬರ್ತದೋ ಅದ್ರಾಗ. ತೆಗ್ತೀನಿ. ಹಾಂ, ಫ್ರೀ. ಇಂಥ ಕೆಲಸನೇ ಮಾಡಕ್ಕೆ ಹೋಗ್ಬೇಡ. ಕಟ್ಟದು.
ಪರ್ಫ್ಯೂಮ್ ಮಾಡ್ಕೊಂಡು ನಾವು ಮಾಲಿಗೆ ಬಂತು.
ಕರ್ಪುಗವು.
CC camera ಏನಾದರೂ ಐತೆ ನೋಡು.
ಇರಲ್ಲ.
ಏ, ಇಲ್ಲ ಬಿಡ.
Vishal Mart ಇದು ಯಾವ ಹಿಡ್ಕೊಂಡು.
ಹಿಡ್ಕೊ. ಏ, ನೀನು ಸ್ವಲ್ಪ ಹೊಡ್ಕೊಂತೀಯ?
ಬೇಡಪ್ಪ, ಹಿಡ್ಕೊಳಲ್ಲ.
ಏ, ಆ ಕಡೆ ಬರ, ಆ ಕಡೆ ಬಾ. ತಗೊಳ್ಳೋದು 1 ರೂಪಾಯಿದು ಏನೂ ತಗೊಂಡಿಲ್ಲ, ಸುಮ್ಮನೆ ತಿರುಗಾಡ್ತಾ ಇದ್ದೀವಿ ಗೈಸ್. ಬಂದಿದ್ದೀವಿ, ಏನೋ ಶಾಪಿಂಗ್ ಮಾಡಬೇಕು, ಒಂದು ಸ್ವಲ್ಪ ಏನಾದರೂ ತಗೋಬೇಕು ಅಂತ, ಬಟ್ಟೆ ತಗೋಬೇಕು ಅಂತ. ಸೊ ಇಲ್ಲಿ ಬಂದು ಒಂದೇನೂ ತಗೊಳಕ್ಕಾಗ್ತಿಲ್ಲ ಗೈಸ್, ಲೈಕ್ ಆಗ್ತಿಲ್ಲ ಬಟ್ಟೆಗಳು. ಅಂದರೆ ನನ್ನ ಸೈಜ್ ಸಿಗ್ತಿಲ್ಲ, ಅಣ್ಣನ ಸೈಜ್ ಇದ್ದಾವೆ, ಬಟ್ ಅಣ್ಣ
ಮಾಲ.
ಯಾವ ಮಾಲು?
ಮೀನಾಕ್ಷಿ.
ಮಹಾಲಕ್ಷ್ಮಿನಾ?
ಮೀನಾಕ್ಷಿ.
ಮೀನಾಕ್ಷಿನಾ? ಏನು ಮೀನಾಕ್ಷಿ?
ಬನ್ನೇರುಘಟ್ಟ.
ಅಲ್ಲಿ ಹೋಗ್ತೀಯಾ?
ಹಾಂ, ಕೆಂಚ ಸುವರ್ಣ.
ಆಹಾ ಹಾ, ಹೋಗಿ ಏನು ಮಾಡ್ತೀಯಾ ಹೋಗಿ? ಇವಾಗ ಅಣ್ಣಂದು ಬೆನ್ನರ್ಘಟ್ಟ ಹೋಗ್ಬೇಕಂತ ಪ್ಲ್ಯಾನು.
ಇಂಥ ಕೆಲಸನೇ ಮಾಡೋದು ಹೋಗಿ.
ಏನು ಮಾಡ್ತೀಯ ಅಲ್ಲಿ ಹೋಗಿ ಅಣ್ಣ?
ಒಂದು.
ಹಾಂ, ಏನು ಡ್ರೈ ಫ್ರೂಟ್ಸ್ ಏನು?
Peanut butter, peanut butter.
ಪೀನಟ?
Peanut butter.
ತಗೊಂತೀಯಾ?
Better ಅಲ್ಲ, ಬಟರ್.
ಬಟ್ರ್ ಗೊತ್ತೋ, ನೀನು ತಗೊಂತೀಯೇನಂತ ನಾನು ಕೇಳಿದೆ.
ಬೆಟ್ರ್ ಅಂತೀನಿ. ಬೆಡ್ಗೆ ಹಚ್ಕೊಂಡು ತಿನ್ನೋಕ್ಕೆ ಬ್ರೆಡ್ ಇಲ್ಲ. ಜಾಮ್.
ಹ್ಞೂ, ಅದೇ ಹಚ್ಕೊಂತೀನೋ.
ಜಾಮ್ ದೊಡ್ಡ ಇಲ್ಲ, ಸಣ್ಣ ಇಲ್ಲ.
ಚಿಕ್ಕದು ಬೇಕಾ? ಇಲ್ಲೈತಲ್ಲ ಅದು.
ಇಲ್ಲಿ ಬ್ರೆಡ್ ಪ್ಯಾಕೆಟ್ ಎಲ್ಲಿದ್ದಾವೆ? ಇಲ್ಲಿ ಇರಲ್ಲ.
ಬ್ರೆಡ್ ಪ್ಯಾಕೆಟ್ ಆಯ್ತಲ್ಲ, ಇವ್ರು ಕೇಳೋಣ.
ಎಲ್ಲಿ? ಇರಲ್ಲ, ಬೇಕ್ರಿದಾಗ ಇರ್ತಾವ ಅವೆಲ್ಲ.
ಏ, ಅವ್ರು ಇರಬೇಕು.
ಇಲ್ಲಿ ಈಗ ಯಾರು ಲೈಟ್ ಆಫ್ ಮಾಡ.
ಏ ಕೇಳು, ಆಯ್ತೇನೋ? ತಗೊಂತೀಯ ತಾನೇ?
ಇಲ್ಲ, ಬ್ರೆಡ್ ಇಲ್ಲಿ ಇರಲ್ಲ. ಅವು ಎಲ್ಲಿರ್ತಾವೆ ಗೊತ್ತಾ? ಬೇಕ್ರಿದಾಗ ಇರ್ತಾವೆ. ಹುಡುಗರು ಯಾರನ್ನ ಇದ್ರೆ ಎಲ್ಲ ಕೇಳ್ತೀನಿ ಹೋಗಿ, ಹುಡುಗರು ಕೇಳೋಕ್ಕಾಗಲ್ಲ.
ಆ ಸೈಡ್ ಇರಬೇಕು. ಆ ಕಡೆ ನೋಡ್ದಾ?
ನೋಡಿಲ್ಲ.
ಮತ್ತೆ ನೋಡಿಲ್ಲ ಅಂದರೆ ಇಲ್ಲೇ ಇಲ್ಲ ಅಂತ ಹಂಗೆ ಇರುತ್ತೆ.
ಇದೇನಿದು ಅರ್ಥ ಆಗವಲ್ಲ. ಆಯಿಲಾ?
ಏ ಅಲ್ಲೋ,
ಇಂಜನ್ ಆಯಿಲ್ ಇದ್ದಂಗೆ ಐತೆ.
ಇಂಜನ್ ಇಲ್ಲ ಅಲ್ಲೋ. ಎಣ್ಣೆ, ಅಡುಗೆ ಎಣ್ಣೆ ಇರಬೇಕು.
ಆವಲ್ ಜಿಲ್ಕರ್.
ಶಾಶ್ವಿ ಎಣ್ಣೆ ಕರೆಕ್ಟಾ?
ಸೇಮ್ ಅದೇ ಥರ ಐತೆ.
ಶಾಶ್ವಿ ಅಂತಾರೆ ತಾನೇ ಅದಕ್ಕೆ?
ಆವಲ್ ಜಿಲ್ಕರ.
ಆ ಅವಳ ಜೀಲ್ಕರನಾ?
ಆವಲ್ ಜಿಲ್ಕರ ಅಂತಾರಲ್ಲ.
ಯಾವ ಕರ? ಅವಳ ಜೀಲ್ಕರ.
ಇಲ್ಲ ಐತೆ ನೋಡು, ಸೇಮ್ ಅದೇ ಥರ.
ಶಾಶ್ವಿ.
ಇದಂದರೆ ಫ್ರೀಡಮ್ ಆಯಿಲ್.
ಹಾಂ, ಇದೇನೋ ಓದಿದೆ.
Freedom oil.
Freedom ಇಲ್ಲ. ಹೇ, ಪೋರ್ಟ್ ನೋಡ್ರಿ ಹೋಗೋದು.
ಫೋಟೋ ನೋಡ್ರ.
ಏನೋ ತಗೋಬೇಕು ಇಲ್ಲಿ. ಏ, ಇವೆಲ್ಲ ಫ್ಯಾಮ್ಲಿದು ಆ ಕಡೆ.
ಹ್ಞೂ.
ಬ್ರೆಡ್ ಹುಡುಕಾಡೋ, ಎಲ್ಲೈತೆ ತಗೋ, ಬಂದಿದ್ಯಾ ತಾನೇ?
ಬ್ರೆಡ್ ಅಲ್ಲಿ ಏ ಬೇಡ, ಹೊರಗೆ ನೋಡಿ.
ಬ್ರೆಡ್ ಹುಡುಕುವ. ಏಯ್, ಜೋಳ ತಿಂತೀಯಾ?
Sir, time ಕಿತ್ನಾ
Madam, time 11:45. ಬ್ರೆಡ್ನಾಗೆ ಇದ್ದಾರೆ ಮೇಡಮ್. ಏ ಇಲ್ಲ ಅಂತಲೇ ನವೀನಾ.
ನನ್ ಕೇಳಕ್ಕೆ ಹೋಗ್ಬೇಡ.
ಏಯ್, ಆ ಕಡೆ ಹೋಗಿದ್ದೀವಿ, ಬಾರೋ ಈ ಕಡೆ. ಹೇಯ್, ಆ ಕಡೆ ಹೋಗಿದ್ದಾಯ್ತು, ಬಾ ಈ ಕಡೆ. ಇಲ್ಲೇ ಹೋಗಿದ್ದಾಯ್ತು. ಇದರಲ್ಲಿ ಏನಾದ್ರು ಬಿಸ್ಕಿಟ್ ತೊಗೊಳ್ಳೋಣ ಬಾರೋ, ಬಂದಿದ್ದಕ್ಕೆ ಸುಮ್ಮನೆ ಹೋಗ್ಬೇಕು. ಏನು ಮಾಡ್ದೋ ಇಲ್ಲಿ? ಏನು ಮಾಡಿದೆ?
ಏನಿಲ್ಲ.
ಸ್ನ್ಯಾಕ್ಸಲ್ಲಿ ಏನು ತಗೊಳ್ಳೋಣ?
9 ರೂಪಾಯಿ ನೋಡು. ಅಯ್ಯೋ, 9, 5 ರೂಪಾಯಿ, 9 ರೂಪಾಯಿ.
ಮತ್ತೆ ತಗೊಂಬಿಡು.
5 ರೂಪಾಯಿ ಅದು.
ಆಯ್ತು, 5 ರೂಪಾಯಿ ತಗೊಂಬಿಡು.
ಇಲ್ಲ ಇದೆ 5 ರೂಪಾಯಿ, 9 ರೂಪಾಯಿ ಹಾಕೋಣ ನೋಡಿ.
ಸರಿ, ಇದು ಬಾರ್ಬನ್ 30 ರೂಪಾಯಿದು ತಗೊಂಬಿಡು ಇದು.
20 ರೂಪಾಯಿ ಇರ್ತದ ಅದು.
20 ರೂಪಾಯಿದ ಯಾವ್ದು ಇದು? ಹಪ್ಪಿ.
7.7 ಇದೆ.
ಸೊ ನಾನು ಇದರಲ್ಲಿ ಒಂದು ಓರಿಯೋ ತಗೋತೀನಿ, ಡಾರ್ಕ್ ಫ್ಯಾಂಟಸಿ. ಲೈ.
ಸೂಪರ್ ಜಾಮ ಸರ್.
ಮೇಲ್ಗಡೆ ಇಲ್ಲೋ ಹೋಗೋಕೆ ಫ್ಲೋರು.
ಏನೈತೆ?
ಕೇಳಬೇಕು ಅವ್ರಿಗೆ.
ಮನೆ ಐತೆ.
ಏನಾಯ್ತೇನೋ.
ಹೋಗಂಬ ಹೊರಗೆ ಹಂಗಿದೆ.
ಹೊರಗ.
ಮಾಲ್ಗೆ ಹೋಗಂಬ.
ಇದೇನು?
ಯಾವ್ದು?
ಇದು.
ಬಿಸ್ಕೆಟ್.
ಬಿಸ್ಕಿಟ್ ಅಲ್ಲೋ, ನಾವೆಲ್ಲಿದ್ದೀವಿ? ಮಾಲಲ್ಲಿ ಏನು ತಗೊಂತೀಯ ಹೇಳು?
ಸಂಸಾರ ಯೂಸ್ ಆಗ.
ಸಂಸಾರ ಯಾರಿಗೂ ಸಂಸಾರ?
ನಿನಗೆ.
ಏ, ನಮಗೆಲ್ಲ ಸಂಸಾರ ಇಲ್ಲಪ್ಪ.
ಬೈತಾರ ಅವ್ನು ತಿರ್ಗಾಡಿದ್ರೆ ಬಂದು.
ಏ, ನೀನು ಸುಮ್ಮನಿರಪ್ಪ. ನೀನು ಹೋಗಿದ್ಯಾ ಇಲ್ಲ ಯಾವಾಗಾದ್ರು?
ಮಾಲ್ ಹೋಗ್ಬೇಕು ಇನ್ನು ಏನಾನ ಇಲ್ಲಿ ಬೈತಾರೆ.
ಲೇ. ಅಲ್ಲ, ಇದೊಂದು ಹಿಡ್ಕೊ ಕೈಯಲ್ಲಿ. ಹಾಂ, ತೊಗೊಂಡಿದ್ದೀವಿ ತಾನೇ ಬಂದಿದ್ದಕ್ಕೆ. ಹಾಂ, ಮತ್ತೆ ಸುಮ್ಮನೆ ಹಿಡ್ಕೊ.
ಇಂಥ ತಗೋ, ಇಂಥ ತಗೋ.
ಹಾಂ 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 ಅಣ್ಣ, ಬೇಗ ಕಳಿಸ್ಬಿಡ್ತೀಯ ಅಣ್ಣ?
300 ರೂಪಾಯಿ ನೋಡ.
300 ತಗೊಂಡ್ಬಿಡು, 10 ತಗೊಂಡ್ಬಿಡು. ಈ ಥರ ಕಾಸು ಭಾಳ ಐತೆ, ಸುಮ್ಮನೆ ಇಡಪ್ಪ.
ಇದು ತಗೊಂಡು ಬದ್ಲು ಇದು ತಗೋ, 100 ರೂಪಾಯಿ ಅಷ್ಟೇ.
ಅಲ್ಲಿ ಕರೀತಾರ ನೋಡು.
ಯಾರು?
ಅಲ್ಲಿ ನೋಡು ಪೈ ಕಡೆ.
ಬಾ ಬಾ.
ಹೇ, 69.
ಹಾಯ್.
69.
ತಗೋ ನೀನು, ನಾನು ತಗೊಂಡು.
ತಗೊಂತೀಯಾ? 69.
ಕೆಮ್ಮಾಗ್ಯದಪ್ಪ ನನಗೆಲ್ಲ ಇವತ್ತು. ಏ, ಮಾಲ್ಗೆ ಹೋಗಮ್ ನಡಿಯೋ ಮಾರ.
ಮಾಲ್ ಎಲ್ಲೈತೋ ಇಲ್ಲಿ?
ನಾನು ಕರ್ಕೊಂಡು ಹೋಗ್ತೀನಿ ಬಾ ನೀನು.
ಇರಾದ್ರು ಮತ್ತೆ ಇದು ಒಂದು ಸ್ವಲ್ಪ ಇಲ್ಲಾಂದ್ರೆ ತೊಗೊಂಬಿಡ ನಮ್ಮ ಮನೇಲಿ.
ಇಲ್ಲ, ಐತಲ್ಲ, ಇದೆ ಸಾಕು.
ಮನೆಗೆ, ಏಯ್, ಮನೇಲಿ ಹುಡುಗರು ಇದ್ದಾರೆ ಕೊಡು. ಇದು ಎಷ್ಟು? 99, ಇದು 69.
ಇದಕ್ಕೆ
ಇದು ಎಷ್ಟು?
99.
99. ಗುರು, ಮನೇಲಿ ಹುಡುಗರು ಬೇರೆ ಹುಷಾರಿಲ್ಲ. ಇಲ್ಲ ಅಲ್ಲ, ತಗೊಳ್ಳೋದಲ್ಲ, ಹುಷಾರಿಲ್ಲ ಅವ್ರಿಗೆ.
ಮತ್ತು ಅದಕ್ಕೆ ನನಗೆ ಹುಷಾರಿಲ್ಲ ಆಗ್ತಿಲ್ಲ.
ಬಿಸ್ಕೆಟ್ ಇನ್ನೊಂದು ತಗೊಳ್ಳೋಣ ಇರು ನಂಗೆ.
ಕೂತ್ಕೋಬೇಡ ಇರು.
ನೋಡಕತ್ತಿದೆ ಅಷ್ಟೇ.
ನೋಡು ಮತ್ತೆ.
ನೋಡಿದೆ, ಚೆನ್ನಾಗೈತೆ.
लास्ट फ्लोर है, ऊपर भी है ये लास्ट.
ಯಾಕೆ ಹಿಡ್ಕೊಳ್ಳಿ, ಯಾವ್ದಿಲ್ಲ ಅದಕ್ಕೆ ಮಾತಾಡ್ತಾನೆ.
ಆ ಥರ ಎಲ್ಲ ಸುಮ್ಮನೆ.
ಹೋಗೋಣ.
ಇಲ್ಲಿ ಫಸ್ಟ್ ಚೆಕ್ ಮಾಡು.
ಹ್ಞೂ.
ನೀ ಎಲ್ಲಿ ಹೋಗ್ಬೇಕು ಮಾಡಿದೆ ಹೇಳಿ ಇವಾಗ?
ಮಾಲ್ಗ.
ಎಲ್ಲೈತೆ?
ಮೀನಾಕ್ಷಿ ಮಾಲ್.
ಎಲ್ಲೈತೆ ಅದು?
ಬನ್ನಿರ್ಗಪ್ಪ.
ಬನ್ನಿ ಲೈ ನಾನು.
ನನ್ನ ಬೈಕ್ ಮ್ಯಾಗ ಹೋಗೋಣ ಬಾ.
ತಂದಿದ್ದಾ?
ಹ್ಞೂ.
ಹ್ಞೂ, ನಿಜ ಹೇಳು.
ಇಲ್ಲ ಬಾ. ಹ್ಞೂ.
ಇರ ಶರ್ಟ್ಸ್.
ಯಪ್ಪ.
ನೋಡುವ ಬಾ.
ಅದ್ರದ್ದು ಮತ್ತೆ.
ಸೊ ಗೈಸ್, 15 ರೂಪಾಯಿ,
15,000 ರೂಪಾಯಿ
15 ರೂಪಾಯಿ ಏನ? 15,000, 15 ರೂಪಾಯಿ ಬಿಸ್ಕಿಟು 15,000 ಥರ ಮಾಡ್ತಾ ಇದೆಯಾ ಅಂತ ಗೈಸ್. ಹೋಗಿರೋದು ಇದು ಆಫರಲ್ಲಿ, ಇದ್ರ ಮೇಲೆ ಇರೋದು 30 ರೂಪಾಯಿ, ಆಫರಲ್ಲಿ 20 ರೂಪಾಯಿ, 15 ರೂಪಾಯಿ ಸಿಕ್ತು. ಇಲ್ಲಿ ನೋಡಿ, ಏನೋ ಹೆಂಗ ಅನಿಸ್ತಾ ಇದ್ರದ್ದು ರಿವ್ಯೂ ಅಪ್ಪಿ? ಬದನೆಕಾಯಿ ಹಿಡಿ. ಏ ಜೋಪಾನಾಗಿ. ಏಯ್, ವಿಶಾಲ್ ಮಾಡ್ದು ಇದು, ಹಿಡ್ಕೊಳ್ಳು.
ಸೊ.
ಸರಿಯಾಗಿ ಹಿಡ್ಕೊ, ವಿಶಾಲ್ ಮಾಡ್ದದು. ಸೊ ಗೈಸ್, ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಬಿಡ್ತೀನಿ ಏನಂತ. ಅಲ್ಲಿವರೆಗೂ ವೇಟ್. Bye guys.